ಸ್ನೇಹಿತರೆ ನಮಸ್ಕಾರ. ಮಾಟ ಮಾಡುವನ ಮನೆಹಾಳು ಎಂಬ ದೊಡ್ಡವರು ಹೇಳಿದ ಮಾತಿನಂತೆ ಈ ಶಿಕ್ಷಕ ವೃತ್ತಿಯಲ್ಲಿ ನೆಮ್ಮದಿ ಜೀವನ ಸಾಗಿಸೋದ್ ಬಿಟ್ಟು ಕೊಳ್ಳೇಗಾಲಕ್ಕೋಗಿ ಮಾಟ ವಿದ್ಯೆ ಕಲಿತು ಯಂತ್ರ ಮಂತ್ರ ತಂತ್ರ ಮಾಡುತ್ತಿದ್ದ ಈ ಆಸಾಮಿಯ ಅಮಾವಾಸ್ಯೆ ದಿನದಂದು ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಈ ಘಟನೆ ನಡೆದಿದ್ದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಏರೂರು ಬಳಿಯ ಕುಳ್ಳಿ ನಂಜಯ್ಯನ ಪಾಳ್ಯದ ಬಳಿ. ಸ್ಥಳಕ್ಕೆ ಪೊಲೀಸರು, ಶ್ವಾನದಳ, ಬೆರಳಚ್ಚು ತಜ್ಞರು ಸೇರಿದಂತೆ ಹಲವಾರು ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸಿದ್ದು, ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಹ್ಞೂ ಕೈಯ
ದೇವ್ರು ಯಾವಾಗಿಂದ ಪೂಜೆ ಮಾಡ್ತಿದ್ರು?
ಈಗಾಗಲೇ ಒಂದು ವರ್ಷದಿಂದ ಮಾಡ್ತಿದ್ರು.
ಏನಾರ ಹೇಳಾರ, ಯಾರು ಬರ್ತಾರೆ ಹೋಗ್ತಾರೆ ಪೂಜೆಗೆ, ಆ ಥರದ್ದು ಏನೋ ಹೇಳ್ತಿದ್ರು ನಿಮ್ಮ ಹತ್ರ ಹೆಂಗೆ ಅಂತ?
ಅದೇ ಮಕ್ಕಳು ಮರಿ ಮಂತ್ರ ಕಟ್ಟೋರು.
ಏನಿಲ್ಲ,
ಹ್ಞೂ. ಎಲ್ಲೋ ಕಲ್ತಿದ್ರಿ ಇದನ್ನೆಲ್ಲ, ಪೂಜೆನೆಲ್ಲ ಕಲ್ತಿದ್ದಲ್ಲಿ?
ಎಲ್ಲ ಕೊಳ್ಳೆಗಾಲಕ್ಕೆ ಹೋಗಿದ್ರಂತೆ.
ಹ್ಞೂ.
ನೀವು ಮದುವೆ ಆದಕ್ಕಿಂತ ಮುಂಚೆನೇ ಕಲ್ತಿದ್ದ, ಇವಾಗ ಮದುವೆ ಆದ್ಮೇಲೆ?
ಇಲ್ಲ, ಈಗ ಎರಡು ವರ್ಷದಿಂದ.
ಹೋಗಿ ಕಲ್ತಿದ್ದ ಕೊಳ್ಳೇಗಾಲದಲ್ಲ?
ಮದುವೆ ಆದಮೇಲೆ
ಓ, ಮದುವೆ ಆದಮೇಲೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ ನೀವು?
ಇಪ್ಪತ್ತೈದು ವರ್ಷ ಆಯಿತು.
ಹ್ಞೂ ಹ್ಞೂ
ಎಷ್ಟು ದಿನ ಹೋಗಿರು ಕೊಳ್ಳೇಗಾಲಕ್ಕೆ?
ಅವ್ರು ಎಷ್ಟು ದಿನ ಹೋಗಿದ್ರು ಅಂತ ನಮ್ಗೆ ಹೇಳಿಲ್ಲ, ಒಟ್ನಲ್ಲಿ ಕಲ್ತಿದ್ದು ಅಂತ ಹೇಳಿದರು.
ಕೊಳ್ಳೇಗಾಲದಲ್ಲಿ.
ಹ್ಞೂ,
ಹ್ಞೂ. ಇಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆಲ್ಲ ಪೂಜೆ ಮಾಡೋರಾ?
ಏನೋ ಕಲ್ತಿಲ್ವಂತ ಕಣಪ್ಪ, ಯಾರೋ
ಹಬ್ಬ
ಪೂಜೆ ಮಾಡಿದ್ರು.
ಕಲ್ತಿದ್ನಂತೆ.
ಅಮಾವಾಸ್ಯೆ ಪೌರ್ಣಮಿಗೆ.
ಹ್ಞೂ.
ಹ್ಞೂ
ಏನು ಕೆಲಸ ಮಾಡ್ತಿದ್ರು?
ಈ ಮೇಷ್ಟ್ರು ಮೇಷ್ಟ್ರು ಸ್ವಾಮಿ.
ಹ್ಞೂ ಹ್ಞೂ
ಪೂಜೆ ಮಾಡೋರಂತ ದೇವರು.
ದೇವ್ರು ಅಲ್ಲೇ ಅದೇ ನಡ್ಮಲ್ಲೇ ಅದೇ.
ಹ್ಞೂ
ದೇವ್ರ ಪೂಜೆ ಮಾಡೋನು. ಈ ಮಕ್ಕಳು ಮರಿ ಬಂದರೆ ಅವು ಮಂತ್ರ ಮಂತ್ರ ಕಟ್ಟೋನು, ತಾತಿ ಪಾತಿ ಕಟ್ಟೋನು, ಪಾಲ್ಸಿಕ್ಕೆ ಪಾಲ್ಸಿಕ್ಕೆ ಆಯ್ತದಲ್ಲ.
ಹ್ಞೂ ಹ್ಞೂ
ಎಲ್ಲ ಒಂಥರ ಕೊರಕ್ ನನ್ನ ಮಗ ಅವನು.
ಹ್ಞೂ ಡೈಲಿ ಪೂಜೆ ಮಾಡೋರಾ ಮನೇಲಿ?
ಹ್ಞೂ ಹ್ಞೂ ಬರ್ತಾರೆ ಸ್ವಾಮಿ.
ಹ್ಞೂ ಹ್ಞೂ
ಹ್ಞೂ ಮಾಡೋನು.
ಏನು ಏನು ದೇವರದು?
ನಿಮ್ಮ ಹೆಸರು?
ಏನು ಏನು ದೇವರು?
ಚೌಡಮ್ಮನಂತೆ.
ಚೌಡಮ್ಮನ ಪೂಜ್ಕೊಂಡಿದ್ರ?
ಹಾಂ, ಒಂದು ವರ್ಷದಿಂದ.
ಎಷ್ಟು ವರ್ಷದಿಂದ ಪೂಜ್ಕೊಂಡಿದ್ರ? ಒಂದು ವರ್ಷದಿಂದ.
ಹಾಂ, ವರ್ಷಕ್ಕೊಂದಿಲ್ಲ.
ಏನು ಮಾಟ ಮಂತ್ರ ಅವೆಲ್ಲ ಮಾಡೋರು ಅಂತ ಹೇಳ್ತಾರೆ.
ಏ ಏನು ಮಾಟ ಮಂತ್ರ ಮಾಡಿ ಯಾರು ಕೋನಪ್ಪಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ಅದಿನ್ನೇನು ತಡೆಬಡಿ ಏನಂತೆ, ಹಣ್ಣು ಕಾಯಿ ಈ ಪುಟ್ಕೆ ಪಟ್ಕೆ ತಗೊಂಡೋಗೋರು ಏನೋ ಮಾಡಿ.
ಹ್ಞೂ ಹ್ಞೂ ನೀನು ಅಮಾವಾಸ್ಯೆ ಅಂತ ಹೋಗಿದ್ದಾ?
ಹಾಂ ನೋಡು, ಅಮಾಸೆ ಅಂತಲೇ ಅವ್ನು ಹೋಗಿರೋದು ನೆನೆ ಇಷ್ಟ.
ಹಾಂ.
ಇದೆಲ್ಲ ಮಾಡಿ ಇವಾಗ ಹಿಂಗೆ ಅವನೇ ಹೊಂಟೋದಂತೆ.
ಹೌದು, ಅಮಾವಾಸ್ಯೆ ದಿನ ಪೂಜೆಗೆಂದು ಹೋದವನು ಮಗ ವಾಪಸ್ ಬರಲಿಲ್ಲ ಎಂಬ ಚಿಂತೆಯಲ್ಲಿ ತಾಯಿಯಾದವಳು ಇದ್ದಾಳೆ. ಕೆಲವರ ಪ್ರಕಾರ ಮನೆಗೆ ಈತ ತಡರಾತ್ರಿ ಆಗಿಂದಾಗೆ ಬರ್ತಾ ಇದ್ದ. ಈ ಶಿಕ್ಷಕ ಅಲಿಯಾಸ್ ಮಾಟಗಾರ ಮರಣದ ಬೆನ್ನತ್ತಿ ಹೋಗಿದ್ದನ. ಅಮಾವಾಸ್ಯೆ ಬೆಳಗಿನ ಜಾವ ಏರೂರು ಹಾಗೂ ಕುಳಿನಂಜಯ್ಯನ ಪಾಳ್ಯದ ಮಧ್ಯದ ಭೀಕರವಾದ ಕೊಲೆ ಆಗಿದ್ದ. ಈ ಕೊಲೆಗೆ ಕಾರಣವೇನು ಎಂಬ ಅನುಮಾನಗಳು ನಮ್ಮ ನಿಮ್ಮನ್ನ ಕಾಡ್ತಾ ಇದೆ. ಈ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ಬೆಳಗ್ಗೆ ನಮ್ಮ ಚಿಕ್ಕಪ್ಪ ನೆನ್ನೆ ಸಂಜೆ ಬಂದು ಪೂಜೆ ಮಾಡ್ಕೊಂಡು ಹೋಯಿತು.
ಹ್ಞೂ
ನನ್ನ ತಂಗಿ ಸ್ಕ ನರ್ಸ್ ಟ್ರೈನಿಂಗಿಂದ ಕರ್ಕೊಂಡು ಬಂದ ಅಂತ ಎಂಟು ಗಂಟೇಲಿ ಕಾಲ್ ಮಾಡಿದರು,
ಅವನ ಮಗಳ
ಹ್ಞೂ
ಹ್ಞೂ ಬಂದಿದ್ದಾಳೆ ಅಂತ. ಎಂಟು ನಲ್ವತ್ತರಲ್ಲಿ ಮತ್ತೆ ಕಾಲ್ ಮಾಡಿ ಇವ್ರ ಕೈಲೇ ಮಾತಾಡಿದ್ರು.
ಹ್ಞೂ
ಮಾತಾಡಾದ್ಮೇಲೆ ನಾ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ನಮ್ಮ ಅಪ್ಪಾಜಿ ಕಾಲ್ ಮಾಡಿದಾಗ not reachable ಬಂತು.
ಹ್ಞೂ
ಮತ್ತು ಹತ್ತುವರೇಲಿ ಕಾಲ್ ಮಾಡಿದಾಗ ರಿಂಗ್ ಆಯಿತು.
ಹ್ಞೂ
ಎಲ್ಲ ಊರು ಸೈಡ್ ಹೋಗಿರ್ತಾರೆ, ಬರುತ್ತೆ ಬಿಡು ಅಂತ ನಮ್ಮ ಅಪ್ಪಾಜಿ ಸುಮ್ಮನಾದರು.
ಹ್ಞೂ
ಬಟ್ ಫೋನೇ ರಿಸೀವ್ ಮಾಡಿಲ್ಲ.
ಹ್ಞೂ
ನಮ್ಮೂರೊಂದು ಹುಡುಗ ಆ ಕಡೆ ಹಾಲು ಹಾಕಕ್ಕೆ ಹೋಗ್ಬೇಕಾದ್ರೆ ಹಿಂಗಿಂಗೆ ಗಾಡಿನೂ ಬಿದ್ದೈತೆ, ಅಲ್ಲಿ ನಿಮ್ಮವ್ರು ಬಿದ್ದವ್ರೆ ಬನ್ನಿ ಅಂತ ಅಂದಿದ್ದಕ್ಕೆ ಅವಾಗ ಸ್ಪಾಟಲ್ಲಿ ಹೋಗಿ ನೋಡಿದ್ದಕ್ಕೆ ಫೋನ್ ಅಲ್ಲೇ ಇತ್ತು.
ಹ್ಞೂ ಹ್ಞೂ
ರಿಂಗ್ ಆಗ್ತಿತ್ತು, ನಾವು ಫೋನ್ ಮಾಡ್ಕೊಂಡೇ ಹೋದೋ, ರಿಂಗ್ ಆಗ್ತಿತ್ತು. ಅವಾಗ ಫೋನ್ ಎತ್ಕೊಂಡು ಚಪ್ಪಲಿ ಗಾಡಿ ಎಲ್ಲ ರೋಡಲ್ಲೇ ಇತ್ತು.
ಒಂದ್ಸಲ ಕೆಳ್ಕೊಂಡೆ ಹೊಡ್ದಾಕದ್ ನಾನು ಉಟ್ಕೊಂಡು
ಹ್ಞೂ
ಆವಾಗ ಕೈಯು ಎಲ್ಲ ಕತ್ತರಿಸಿದ್ರು. ಮತ್ತು ಬುರುಡೆ ಇಷ್ಟು ನೇರಕ್ಕೆ ಕತ್ತರಿಸಿ ಅದನ್ನು ಜರ್ಕಿನ್ ಇಕ್ಕಿತ್ತಲ್ಲ, ಜರ್ಕಿನ ಕ್ಲೋಸ್ ಮಾಡಿದರು.
ಹ್ಞೂ ಹ್ಞೂ
ರಕ್ತ ಎಲ್ಲ ಫುಲ್ ಅಲ್ಲೆಲ್ಲ ಇಟ್ಟಾಡಿತ್ತು ಅಷ್ಟೇ.
ಹ್ಞೂ
ಅಷ್ಟೇ ನೋಡಿದ್ದು ನಾವು.
ಕೈ ಕೈ ಕತ್ತರಿಸ್ಬಿಟ್ಟಿದ್ರು.
ಎರಡು ಕೈನೂ ಕತ್ತರಿಸಿದ್ರಾ?
ಹೌದು, ಒಂದು ಲ ಒಂದು ಇಲ್ಲಿ ಕತ್ತರಿಸಿದ್ರು, ಒಂದು ಇಲ್ಲೂ ಕತ್ತರಿಸಿದ್ರು.
ನಾವ್ ನೋಡ್ಲಿಲ್ಲ ಕಣ, ನಾನ್ ಕಣ ಕೇಳ.
ಹ್ಞೂ
ಒಂಬತ್ತುವರೆ ಹತ್ತು ಗಂಟೆಲಿ ನಮ್ಮಪ್ಪ ನೀರು ಕಟ್ಟಕ್ಕೆ ಹೋಗಿದ್ದರು.
ಹ್ಞೂ
ಆವಾಗ ನಮ್ಮೂರಲ್ಲಿ ಅಲ್ಲಿ ಶಿವಕುಮಾರ ಅಂತ ಇದ್ದಾರೆ, ಅವರು ಇದೇ ಥರ ಪಂಡಿತನ ಮಾಡ್ತಾರೆ ಸೇಮ್.
ಹ್ಞೂ ಸರ್ ಒಂಚೂರು. ಹ್ಞೂ
ಅವರೇನೋ ಒಂದು ಮೂರು ಜನ ನಮ್ಮ ಅಲ್ಲಿ ಸೈಟ್ ಇದೆ ನಮ್ಮದು ಲಾಸ್ಟಲ್ಲಿ, ಅಲ್ಲಿ ಕೂತಿದ್ರಂತೆ.
ಹ್ಞೂ ಹ್ಞೂ
ನಮ್ಮಪ್ಪ ಏನೋ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತಾರೆ ಹೋಗ್ತಾರೆ ಅವ್ರ ಪಾಡಿಗೆ ಅಂತ ನೋಡ್ಬಿಟ್ಟು ಬಂದೈತೆ.
ಹ್ಞೂ.
ನಮ್ಮಪ್ಪ ಅವ್ರ ಮೇಲೆ ಇರ್ಬೇಕು ಅನುಮಾನ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು, ಈ ಸಂಬಂಧ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತುಮಕೂರು ಪೊಲೀಸ್ ಎಸ್ಪಿ ನೇತೃತ್ವದಲ್ಲಿ ವಿಶೇಷವಾದ ತನಿಖಾ ತಂಡವನ್ನ ರಚಿಸಿಕೊಂಡು ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಈಗಾಗಲೇ ಕೆಲವರನ್ನು ಅನುಮಾನಾಸ್ಪದವಾಗಿ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ಆರೋಪಿಗಳನ್ನ ಬಂಧಿಸಿ ಎಡೆಮುರಿ ಕಟ್ಟುವ ವಿಶ್ವಾಸವನ್ನು ಪೊಲೀಸರು ವ್ಯಕ್ತಪಡಿಸಿದ್ದಾರೆ.